ಹಾವು ಅಂದರೆ wolfe snake ಇದು. ನೋಡಿ ಯಾವ ಥರ ಬೈಟ್ ಮಾಡ್ತೈತೆ. ಸೇಮ್ ಬ್ರ್ಯಾಂಡ್ ಬಂದು ಇದ್ರದ್ದು ಒಂದು ಕಾಮನ್ ಕ್ರೈಟ್ ಅಂತ ಒಂದು ಹಾವು ಹೇಳ್ತೀವಿ, ಪ್ಯೂರ್ ಕಟ್ ಹಾವು ಅಂತ ಹೇಳ್ತೀವಲ್ಲ.
ಕಾಲ ಅರ್ಧ ಗಂಟೆ ಆಯ್ತು.
ಅರ್ಧ ಗಂಟೆ ಆಗೋಯ್ತಾ?
ಏಯ್ ಬಾರ ನೀನು ಇದಕ್ಕೆ ಉಪ್ಪಲ್ಲ
ಏಯ್ ಅತ್ತಾಗ ಹೋಗು. ಇವನು ಇದ್ದಿದ್ದು. ಏಯ್ ಬಾರ ಈ ಕಡೆಗೆ ನೀನು.
ಆ್ಯಕ್ಚುಲಿ ಮನೆಗಳ ಹತ್ರ ನಾವು ಈ ಥರ ಯಾವತ್ತೂ ಇಟ್ಕೋಬಾರ್ದು.
ಧೈರ್ಯವಂತವಾಗಿ
ಯಾಕೆಂದರೆ ಬೇಸಿಗೆ ಕಾಲದಲ್ಲಿ ಹಾವುಗಳು ತಂಪಗಿರೋ ಜಾಗ ಹುಡುಕ್ತವೆ ಮತ್ತು ಆಹಾರಗಳು ಹುಡುಕ್ತವೆ. ನೀವು ಆದಷ್ಟು ಮನೆಗಳ ಮುಂದೆ ಈ ಥರ ಇಟ್ಕೊಳ್ಳೇಬೇಡಿ. ಅಲ್ಲಿ ಹಂಗೆ
ಇಟ್ಕೊಂಡು
ಹಂಗೆ ಹಂಗೆ
ಚಿಕ್ಕ ಇಷ್ಟೇ
ಕಟ್ಟಾವೇನ ಏನು ಗೊತ್ತಾ ಬಿಡು.
ಎತ್ತಿದ್ರು.
ಕೈ ಹಿಡ್ಕೊಂಡ್ರೆ ಚಿಕ್ಕ
ಇಟ್ಟೇಟುದ್ದ
ಇದು ಬಂದು ನಮ್ಮ ತೋಳದ ಹಾವು ಅಂದರೆ wolfe snake ಇದು.
ಹೆಂಗ್ ಹಿಡ್ಕೊಂಡ
ನೋಡಿ ಯಾವ ಥರ ಬೈಟ್ ಮಾಡ್ತೈತೆ. ಸೇಮ್ ಬ್ರ್ಯಾಂಡ್ ಬಂದು ಇದ್ರದ್ದು ಒಂದು ಕಾಮನ್ ಕ್ರೈಟ್ ಅಂತ ಒಂದು ಹಾವು ಹೇಳ್ತೀವಿ, ಪ್ಯೂರ್ ಕಟ್ ಹಾವು ಅಂತ ಹೇಳ್ತೀವಲ್ಲ, ಸೇಮ್ ಜಾತಿ ಅಂದರೆ ಇದು ತೋಳದ ಹಾವು.
ಕಟ್ಟ.
ಇದರಲ್ಲೇನು ತೊಂದರೆ ಇಲ್ಲ. ಅಂದರೆ ಈ ಜಾಗದಲ್ಲಿ ಮೋಸ್ಟ್ಲಿ ಪಲ್ಲಿಗಳು ಮತ್ತು ಜಿರ್ಲೆಗಳಿರ್ಬೋದು. ನೋಡಿ ಅದು
ವಿಡಿಯೋ ವಿಡಿಯೋ.
ನೋಡಿ ಹೆಂಗೆ ಕಸ್ತೈತೆ, ಎಷ್ಟು ಎಷ್ಟು ಭಾರಿ ಕಸ್ತೈತೆ. ಇದು ಗುಣನೇ ಹಂಗೆ ಹೆವಿ ಕಸ್ತದೆ, ಇದು ಕಸ್ತದೆ.
ಕಸ್ತದ ಅದು ಕಸ್ತದ.
ಚರಳೆ.
ಸರಿ ಸ್ನೇಹಿತರೆ, ಇದು ಕೂಡ ಬನ್ನಿ ಒಳಗಡೆ ಹೋಗೋಣ, ಸ್ವಲ್ಪ ನಮ್ಮ ಜನಕ್ಕೆ ಹಾವಿನ ಬಗ್ಗೆ ತಿಳಿಸ್ಕೊಡೋಣ ಬನ್ನಿ.
ಚಿರು ಜಬರ್ದಸ್ತ್.
ತಿಳಿಸ್ತೀರಾ? ಹಾಂ, ಹಾವನ್ನ ಯಾರು ಬೇಕಾದ್ರೂ ಹಿಡಿಬೋದು, ಹಾವಿನ ಬಗ್ಗೆ ಮೆಸೇಜ್ ಕೊಡೋರು ಬೇಕಲ್ಲ.
ಅದೇ ಬರ್ತೈತೆ. ಅದೇ
ಈಗ ಈ ಥರ ಕಸ್ತು ಹಾಂ ಯಾರು ಕೇಳ್ತೀರಾ ನೀವು?
ಯಾರು ಕೇಳ.
ನಮ್ಮಂಥ ಮಾಸ್ಟರ್ ಕೇಳ್ತೀರ ತಾನೆ? ಯಾರೋ ಒಬ್ಬ ಬಂದು ಹಿಡ್ಕೊಂಡೋದ್ರೆ ಅದಕ್ಕೆ ಬೆಲೆ ಐತಾ?
ಹಾಂ.
ಹಾಂ, ಅಲ್ವಾ?
ಈ ಸೈಡ್ ಬಾ. ಅಣ್ಣ ಏನವು?
ಇದು ತೋಳದ ಹಾವು ಅಂತಮ್ಮ. ಅಲ್ಲಿ ಪಲ್ಲಿ ಪಲ್ಲಿ ಮೊಟ್ಟೆಗಳು ತುಂಬ ಐತೆ ಅಲ್ಲಿ. ಪಲ್ಲಿ ತಿನ್ನೋಕೆ ಅಂತ ಬಂದೈತೆ. ಮತ್ತು ಸ್ಕೂಲ್ ಶೂಗಳೆಲ್ಲ ಬಿಟ್ಕೊಳ್ಳೋಕೆ ಹೋಗ್ಬಿಡಿ. ನೀವೆಲ್ಲೋ ಇರ್ತೀರಾ, ಸ್ಕೂಲ್ ಮಕ್ಕಳು ರೆಡಿ ಆಯ್ತಾ ಇರ್ತಾರೆ ಸಡನ್ನಾಗಿ.
ಸುರೇಶ.
ಸುರೇಶ, ಇದು ಯಾವ ಏರಿಯಾ?
ಹಾಂ, ಆಯ್ತಪ್ಪ ಬಿರಿ.
ಕಾಯಸಪ್ಪನ ಬಿದ್ದಿನಾ? ಹಾಂ ಸರಿ ಸ್ನೇಹಿತರೆ, ಇದು ಕೂಡ ಪ್ಯಾಕ್ ಮಾಡಿ ಇದಕ್ಕೆ ಒಂದು ಫಾರೆಸ್ಟರ್ ನೇಚರ್ಗೆ ಇದನ್ನು ರಿಲೀಸ್ ಮಾಡೋಣ. ಎಲ್ಲರಿಗೂ ಜಯ ಆಂಜನೇಯ. ಹಾವುಗಳು ಬಂದರೆ ಒಳ್ಳೇದೇ ಬಿಡಿ. ಸ್ನೇಹಿತರೆ, ಇದು ನಮ್ಮ ಕಾಯಿಸಪ್ಪನ ಬೀದಿಲಿ ಸಂರಕ್ಷಣೆ ಮಾಡಿದಂಥವು. ನೀವು ಕೂಡ ಜಾಗ ನೋಡಿದ್ರೆ ತುಂಬ ಚಪ್ಪಲಿಗಳು ಅವೆಲ್ಲ ಹಳೆಯ ಸಾಮಾನೆಲ್ಲ ಇತ್ತು. ಆದಷ್ಟು ನೀವು ಏನಂದರೆ ಈ ಹಳೆ ಪಳೆದೆಲ್ಲ ಏನಾದರೂ ನಿಮ್ಮ ಬೇಡದೇ ಇರೋದು ಐಟಮ್ಗಳಿದ್ದರೆ ಅದನ್ನೆಲ್ಲ ತುಂಬ ಎಸ್ಬಿಟ್ಟು ಕ್ಲೀನಾಗಿ ಮಾಡಿಕೊಳ್ಳಿ. ಯಾಕಂದರೆ ಹಾವುಗಳು ಅಲ್ಲಿ ಬರೋ ಸಾಧ್ಯತೆಗಳಿರ್ತವೆ, ಇಲಿಗಳಿರ್ತವೆ, ಕಪ್ಪೆಗಳಿರ್ತವೆ, ಅದರಿಂದ ಹಾವುಗಳು ಬರ್ತವೆ. ಆದಷ್ಟು ನೀವು ಸೇಫಾಗಿರಿ. ಮತ್ತು ಸ್ನೇಹಿತರೆ, ಅಲ್ಲಿಂದ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಆಯಿತು. ಮತ್ತು ನಾನೆಲ್ಲ ಹೇಳ್ತಾ ಇರ್ತೇನೆ, ಸೇವ್ ಸ್ನೇಕ್ ಸೇವ್ ನೇಚರ್. ಮತ್ತೆಲ್ಲರಿಗೂ ಗುಡ್ ನೈಟ್, ಜಯ ಆಂಜನೇಯ.
ಹ್ಞೂ, ನ್ಯಾಯ ಮಾಡಿದ್ದು.
ನಂಬರ್ ನನ್ನ ಫ್ರೆಂಡು, ನಾನು ಅವ್ನು ಅನ್ಕೊಂಡೆ ಲಾಸ್ಟ್ ನಂಬರ್ ಕಟ್ ಮಾಡ್ತಾ ಇದ್ದೀನಿ.
ಹಾಂ,
ಒಂದ್ಸರಿ ಬಂದಿದ್ರಲ್ಲ, ಅದೇ ನಾನು ಕರ್ಕೊಂಬಲ್ಲ ಇಲ್ಲೇ.
ಹಾಂ, ಈ ಕಡೆ. ಹಾಂ ಹಾಂ,
ಹ್ಞೂ, ಅದರಲ್ಲಿ
ಅಲ್ಲಿ ಕೆಳಗೈತೆ ಮರಿ, ಯಾವುದು ಅಂತ ಗೊತ್ತಿಲ್ಲ. ಫುಲ್ ಫಾಸ್ಟಾಗಿ ಬಂದ್ಬಿಡ್ತು.
ಹೌದಾ?
ಕಲ್ಲುಗಳೆಲ್ಲ.
ಇದು ಎಳಿಲ್ಲ ಇವಾ?
ಇಲ್ಲ, ನಿಮಗೆ ಆರಾಮ ಏನು ತಲೆನೇ ಕೆಡಿಸ್ಕೊಳ್ಳಿ.
ಆಯ್ತಾ ಆಯ್ತಾ?
ಹ್ಞೂ ಹ್ಞೂ ಅದೇ ಅವು.
ಹ್ಞೂ, ಏನ್ರಿ ಸರ್ ಅದು?
ಇದು Bronze back Tree snake ಅಂತ, ಅಂದರೆ ಮರದ ಹಾವು,
ಹಾಂ,
ಹಾಂ,
ಮರದ ಹಾವು ಅಂತ ಹೇಳ್ತೀವಿ.
ಮರದಾವು ಅಂತಾನೆ ಇದು.
ಹಾಂ, ಮರದ ಹಾವು.
ಇದು ಅಲ್ಲೊಂದ್ಸರಿ ಹತ್ತು ಬಿಟ್ಟಿತ್ತು ಗೋಡೆ ಮೇಲೆ, ಅದ್ರ ಮೇಲೆ.
ಹ್ಞೂ, ಹತ್ತದೆ, ಆರಾಮಾಗಿ ಹತ್ತದೆ.
ಹಾಂ, ಅಲ್ಲಿ ಮೇಲೆ ಹತ್ಬಿಟ್ಟಿತ್ತು. ನಾನು ಯಾರು ಕರೆದೆ, ಕೆಳಗೆ ಬಿದ್ದೋಯ್ತು.
ಹಾಂ ಹಾಂ, ಹ್ಞೂ ಹ್ಞೂ,
ಎತ್ತ ಹಿಂಗೆ ದೊಣೆನ.
ಸ್ನೇಕಲ್ಲಿ ವಿಷ ಇರುತ್ತೆ ಅದರಲ್ಲಿ, ಇರಲ್ಲ.
ಇದು ನಾನ್ ಪಾಯ್ಸನಸ್.
ನಾನ್ ಪಾಯ್ಸನ್.
ಹ್ಞೂ, ಇದು ನಮ್ಮ ಲೋಕಲ್ ಭಾಷೆಯಲ್ಲಿ ಇದನ್ನ ಸುರಂಗ್ ಸುರಂಗ್ ಮಂಡ್ಲ ಅಂತ ಹೇಳ್ತೀವಿ.
ಓ, ಇದನ್ನ
ಹಾಂ
ಇದನ್ನು ಇದನ್ನು ಸುರಂಗ್ ಮಂಡ್ಲ ಅಂತ ಹೇಳ್ತೀವಿ.
ಅಯ್ಯಪ್ಪ,
ಇವೆಲ್ಲ ಜಾಸ್ತಿ ಅಂದರೆ ಮರದಗಳ ಮೇಲೆ ಇರ್ತದೆ.
ಹಾಂ
ಹಿಂಗ್ ಮ್ಯಾಲೆ ಅಲ್ಲಿ ಸೀಟ್ ಹತ್ರ ಹತ್ಬಿಟ್ಟಿತ್ತು ಅಲ್ಲಿ ಮೊನ್ನೆ ಒಂದು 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 ತಿಂಗ್ ಏ
ಹಾಂ, ಆರಾಮಾಗಿ ಹತ್ತದೆ, ಅದ ತುಂಬ ಫಾಸ್ಟ್.
ಹ್ಞೂ ಫುಲ್
ಸಿಕ್ಕಾಪಟ್ಟೆ ಫಾಸ್ಟು.
ಹೌದು.
ತುಂಬ ಗಾಡಿ ಬಂದು ಹಿಂಗೆ ಪಾರ್ಕ್ ಮಾಡಿದ್ರೆ ಬಂದ್ಬಿಡುತ್ತೆ ಆ ಕಡೆಯಿಂದ.
ಹಾಂ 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 ಹಾಂ, ತುಂಬ ಬಿಸಿಲಿದೆಯಲ್ಲ, ಮರದ ಮೇಲೆಲ್ಲ ಇರೋಕ್ಕಾಗಲ್ಲ.
ಅದಿರಲಿಲ್ಲ ಅಂದರೆ. ಹ್ಞೂ
ಇದು ನಾ ನಮಗೆ ಇರೋಕ್ಕಾಗ್ತಾಯಿಲ್ಲ ಹೊರಗಡೆ ಬಿಸಿಲು
ಹ್ಞೂ
ಅದೇ ಅದೇ ಸೆಕೆ ಜಾಸ್ತಿ.
ಅಷ್ಟಾಗಿದೆ.
ಹ್ಞೂ
ಸ್ವಲ್ಪ ಬೇಸಿಗೆಗಾಲದಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕು. ಈ ಥರ ಶೂ ಚಪ್ಪಲಿ ಎಲ್ಲ
ಹ್ಞೂ
ಹ್ಞೂ
ಇಟ್ಕೋಬೇಡಿ, ಯಾಕೆಂದರೆ ಹಾವುಗಳು ತುಂಬ ತಣ್ಣಗಿರೋ ಜಾಗ ಹುಡುಕಿ ಬರ್ತವೆ.
ಹ್ಞೂ ಒಳಗಡೆ ಹೋಗ್ಬಿಡ್ತವೆ,
ಹ್ಞೂ
ಶೂ ಒಳಗೆಲ್ಲ ತುಂಬ ತಣ್ಣಗಿರ್ತದೆ.
ಹ್ಞೂ
ಹೋಗಿ ಏನು ಮಾಡುತ್ತೆ, ಶೂ ಒಳಗೆ ಸೇರ್ಕೊಳ್ಳುತ್ತೆ. ನಾವೆಲ್ಲ ಎಮರ್ಜೆನ್ಸಿ ಹೋಗ್ತಾ ಇರ್ತೀವಿ, ನಾವು ನಮಗೇನು ಗೊತ್ತಾಗುತ್ತೆ.
ಗೊತ್ತಿಲ್ಲದೆ
ನಾವು ನಾರ್ಮಲಾಗಿ ಡೈಲಿ ಹೆಂಗೆ ಶೂ ಹಾಕ್ತೀವಿ ಹಂಗೆ ಕಾಲು ಹಾಕ್ತೀವಿ ಒಳಗೆ, ಒಳಗಡೆ ಹಾವು ಇರ್ತದೆ.
ಹೌದು.
ಅದಕ್ಕೆ ಎಲ್ಲಿ ಒಳಗಡೆ ನೋವಾದಾಗ ನಮಗೆ ಒಳಗೇನೆ ಕಚ್ತದೆ.
ಗೊತ್ತಾಗಲ್ಲ. ಕಚ್ಬಿಡುತ್ತೆ.
ನೀವು ಆದಷ್ಟು ಇಂಥ ಬಾಕ್ಸ್ನೇ ಬಳಸಿ ನೀಟಾಗಿ.
ಹ್ಞೂ ಧನಂಜಯ ಅಂತ.
ನಿಮ್ಮ ಹೆಸರು? ಧನಂಜಯ ಅಂತ. ಅಣ್ಣ ನಿಮ್ಮ ಹೆಸರು?
ಸುಲಿಗೆ.
ಶಿವಲಿಂಗ ಅಂತನಾ? ಇದು ರಾಯರದೊಡ್ಡಿನ ಅಲ್ವಾ?
ಹೌದು ಹೌದು.
Rayaradoddy.
Rayaradoddy. ಸ್ನೇಹಿತರೆ ನೀವು ಕೂಡ ನೋಡ್ಬೋದು.
ಅಂದರೆ ಇದು ಅದಿಂದ ಉದ್ದ ಇತ್ತಲ್ವೇನೋ ಅದು?
ಇದಿನ್ನೂ ಉದ್ದ ಇದೆ ಅನ್ಸುತ್ತೆ.
ಇದೇ ತಾನೇ? ಇದೇನಾ ಇನ್ನೂ ದೊಡ್ಡದು ಅದು?
ಇದೆ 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 ಒಂಚೂರು ಅಲ್ಲೇನೋ ಡ್ಯಾಮೇಜ್ ಆಗಿದೆ ಅನ್ಸುತ್ತೆ ಅಲ್ಲಿ.
ಹಾಂ,
ಈ ಕಡೆ ಈ ಕಡೆ ಇಲ್ಲಿ.
ಇಲ್ಲ ಇಲ್ಲ,
ಇದಾ ಇದು ಮಾಮೂಲಿ ಮೋಷನ್ ಮೋಷನ್ ಇಲ್ಲೇ ಬರೋದು.
ಹ್ಞೂ ಹಾಂ
ಅದಿನ್ನ ಉದ್ದ ಇಲ್ಲ ಇರ್ಲಿವೇನೋ ಇದು? ಇದೇನಾ?
ಇದೆ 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 ಇದೆ.
ಹಾಂ
ಸರಿ ಸ್ನೇಹಿತರೆ, ಇದು ಕೂಡ ಒಂದು Bronze back Tree snake, ಅಂದರೆ ರಾಮಬಾಣದ ಹಾವು. ಲೋಕಲಲ್ಲಿ ನಾವು ಸುರಂಗಮಂಡಲ ಅಂತ ಹೇಳ್ತೀವಿ.
ಹ್ಞೂ.
ಇದು ಕೂಡ ಇಲ್ಲಿಂದ ಸಂರಕ್ಷಣೆ ಆಯಿತು. ಇದಕ್ಕೆ ಅದನ್ನು ಫಾರೆಸ್ಟ್ ಏರಿಯಾ ನೇಚರ್ಗೆ ಇದನ್ನು ರಿಲೀಸ್ ಮಾಡೋಣ. ಎಲ್ಲರಿಗೂ ಜಯ ಆಂಜನೇಯ. ಸ್ನೇಹಿತರೆ, ಜಸ್ಟ್ ಸಂರಕ್ಷಣೆ ಮಾಡಿದ್ದು ರಾಯರದೊಡ್ಡಿಲಿ. ನೀವು ಕೂಡ ನೋಡಿದ್ರೆ ಅಲ್ಲಿಂದ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಆಯಿತು. ಮತ್ತು ಸ್ನೇಹಿತರೆ, ನಾನು ನಾನು ಹೇಳ್ತಾ ಇರ್ತೀನಿ, ಸೇವ್ ಸ್ನೇಕ್ ಸೇವ್ ನೇಚರ್. ಮತ್ತೆ ಎಲ್ಲರಿಗೂ ಜಯ ಆಂಜನೇಯ.
ಎಲ್ಲದಲ್ಲದೆ ಇಟ್ಕೊಂಡು ಇಟ್ಕೊಂಡು
ಸ್ನೇಹಿತರೆ, ಸ್ಪ್ಲೆಂಡರ್ ಬೈಕು, ಇದೊಂದು Bronze back Tree snake, ಅಂದರೆ ಇದು ಮರದ ಹಾವು ಅಂತ ಹೇಳ್ತೀವಿ, ಮತ್ತು ಇದನ್ನು ರಾಮಬಾಣದ ಹಾವು ಅಂತ ಹೇಳ್ತೀವಿ. ನಮ್ಮ ಲೋಕಲಲ್ಲಿ ಇದನ್ನು ಸುರಂಗಮಂಡಲ ಅಂತ ಹೇಳ್ತೀವಿ.
ಹೌದು ಸರ್, ಸುರಂಗ ಮಾಡಲ ಸರ್ ಅದು.
ಇದು ಬಂದು ತುಂಬ ಫಾಸ್ಟು ಯಾವ ನಾವಂತೀವಿ ಕೇರೆ ಹಾವು ತುಂಬ ಫಾಸ್ಟ್ ಅಂತ, ಆದರೆ ಇದು ತುಂಬ ಫಾಸ್ಟ್, ಕೈಗೆ ಸಿಗಲ್ಲ ಹಾವು.
ಹ್ಞೂ ಹ್ಞೂ ನೋಡಿ ಎಲ್ಲೂ ಬಂದದ ಅದು.
ಈ ಜಾಗದಲ್ಲಿ ಇದ್ದಿದ್ದು ಈ ಜಾಗದಲ್ಲಿ ಇರ್ತದೆ, ಅಂದರೆ ತುಂಬ ಫಾಸ್ಟಾಗಿರ್ತದೆ ಈ ಹಾವು. ಈ ಹಾವುಗಳೆಲ್ಲ ಜಾಸ್ತಿ ಅಂದರೆ ಈ ಮರಗಳ ಮೇಲೆ ಜಾಸ್ತಿ ಇರ್ತದೆ.
ಹಾಂ ಹೌದು ಸರ್, ಅದು
ಮರದ ಮೇಲೆ ಈ ಹಲ್ಲಿಗಳು, ಒಂಟೆಗದಗಳು, ಮತ್ತು ಪಲ್ಲಿ ಮೊಟ್ಟೆಗಳು, ಮತ್ತು ಪಕ್ಷಿ ಮೊಟ್ಟೆಗಳನ್ನ ಆಹಾರ ಮಾಡ್ತಾ ಇವೆ. ಸರ್, ಗಾಡಿ ಯಾವ್ದು ಸರ್? ನಿಮ್ದೇನಾ? ಹೆಂಗೆ ನೋಡಿದ್ರಿ ಸರ್ ಯಾವ?
ಗಾಡಿ ಎತ್ಕೊಂಡು ಅಂತ ಹೋದ್ರೆ ನಿಂತಿತ್ತು ಈ ಮರ ನೋಡ್ಕೊಂಡು.
ಹಾಂ ಹಾಂ ಹಾಂ
ಆ ಕಡ್ಡಿ ಥರ ಕಾಣ್ತು ಸ್ಟಾರ್ಟಿಂಗ್.
ಹಾಂ
ಆ ಕಡ್ಡಿ ಅಂತ ನೋಡಿದ್ರೆ ಹಾವು.
ಹಾವು ಏನು ತೊಂದರೆ ಇಲ್ಲ ಬಿಡಿ ಹಾವು.
ಸುರಂಗ ಮಾಡಲ ಇದು.
ಗೊತ್ತು ಸರ್, ಹಳ್ಳಿ ಕಡೆ ಇದು ಎತ್ತಾಗೂ ಆಗ್ತದೆ.
ಏನು ವಿಷಕಾರಿನಾ ಹರೀಶ್?
ಸರ್ ನಾನ್ ಪಾಯ್ಸನಸ್, ಏನು ತೊಂದರೆ ಇಲ್ಲ ಸರ್.
ಬಂದ್ರೆ ಮೈ ಉರಿ ಉರಿ ಟೈಪ್ ಬರ್ತದೆ.
ಹಾಂ ಹೌದು, ಅಂದರೆ ಇದು ನಮ್ಮಂಗೇನು ಹಲ್ಲು ಜಲ್ವಲ್ಲ ಇದು.
ಇಲ್ಲ.
ಇದು ಒಂದು ಈ ಹಲ್ಲಿಗಳು, ಈ ಹಲ್ಲಿ ಮೊಟ್ಟೆಗಳು ತಿಂದಿರುತ್ತಲ್ಲ, ಈ ಹಲ್ಲಲ್ಲಿ ಬ್ಯಾಕ್ಟೀರಿಯಾ ಇರ್ತದೆ.
ಹೌದು ಸರ್, ಹೌದು ಸರ್.
ಅದೇನು ಮಾಡುತ್ತೆ, ನಮ್ಗೆ ಕಚ್ಚಿದಾಗ ನಮ್ಗೆ ಅಲ್ಲಿ ಗ್ಯಾಂಗ್ರಿಂಗ್ ಆಗ್ಬೋದು, ತೊಂದರೆ ಆಗ್ಬೋದು ಅಲ್ವಾ.
ಹ್ಞೂ ಹ್ಞೂ
ನಾನ್ ಪಾಯ್ಸನಸ್ರು ಅದು ತಿನ್ನೋದು ಅವು ಇವು ತಿಂತಾವಲ್ಲ.
ಹ್ಞೂ
ಹಾಂ ಸರ್, ನಿಮ್ಮ ಹೆಸರು?
ವಿಜಯ್ ಕುಮಾರ್.
ವಿಜಯ್ ಕುಮಾರ್ ಸರ್. ಇದು ರಾಯರದೊಡ್ಡಿನ ಅಲ್ವಾ?
ಹಾಂ, ಭುವನೇಶ್ವರ ನಗರ, ಭುವನೇಶ್ವರ ನಗರ.
ರಾಯರದೊಡ್ಡಿನೇ. ಸರಿ ಸ್ನೇಹಿತರೆ, ಇದು ಕೂಡ ಪ್ಯಾಕ್ ಮಾಡೋಣ. ಪ್ಯಾಕ್ ಮಾಡಿ ಇದಕ್ಕೆ ಅದೊಂದು ಫಾರಿಶರ ನೇಚರ್ಗೆ ಇದನ್ನು ರಿಲೀಸ್ ಮಾಡೋಣ. ಹಿಂಗ ಸರ್
ಏನಿಲ್ಲ, ನಮಗೆ Snake HARISH ಅವರು ಒಂಥರ ಆಪತ್ ಬಾಂಧವ ಇದ್ದಂಗೆ. ಯಾವಾಗ ಫೋನ್ ಮಾಡಿದ್ರು ಫೋನ್ ಮಾಡ ಮೂರೇ ನಿಮಿಷಕ್ಕೆ ಸ್ಥಳಕ್ಕೆ ಬಂದರು.
ಇದಿದ್ರೆ ಭಯ ಅಲ್ವೇನು ಸರ್ ಎಲ್ಗೂ?
ನಾವು ವಿಷಕಾರಿ ಅಲ್ಲ ಅಂತಾರೆ, ಆದರೂ ಹಾವು ಅಂದರೆ ಎಲ್ರಿಗೂ ಭಯ. ಆ ನಿಟ್ಟಿನಲ್ಲಿ ಒಂದು ಸಮಾಜ ಸೇವೆ, ಉತ್ತಮವಾದಂಥ ಸೇವೆ ಮಾಡ್ತಾಯಿದ್ದಾರೆ. ದೇವರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ನಾವು ಎಲ್ಲರ ಪರವಾಗಿ ಬಯಸ್ತೀವಿ.
ಈ ಹಾವಲ್ಲಿ ನೋಡಿ, ಗುಣ ನೋಡಿ ಎಷ್ಟು ಚೆನ್ನಾಗಿದೆ. ಈಗ ಇದು ನಾರ್ಮಲ್ ಆಗಿದೆ, ಒಳಗಡೆ ನೋಡಿ ಬ್ಲೂ ನೋಡಿ.
ಒಡ್ರೋಡ್.
ಇದು ಒಂದು ಮರದ ಮೇಲೆ ಇದ್ರೆ ಗೊತ್ತೇ ಆಗಲ್ಲ ಮರದ ಮೇಲೆ ಇದೆ ಅಂತ. ಹಾಂ, ತುಂಬ ಬ್ಯೂಟಿಫುಲ್ ಸ್ನೇಕ್ ಮಾತ್ರ ಇದು.
ನೋಡೋಕ್ಕೆ ಚಂದ.
ಹೌದು, ಸಕ್ಕತ್ತಾಗಿರುತ್ತೆ. ಸರಿ ಸ್ನೇಹಿತರೆ, ಪ್ಯಾಕ್ ಮಾಡಿ ಇದಕ್ಕೆ ಒಂದು ಫಾರೇಶ್ವರ ನೇಚರ್ಗೆ ಇದನ್ನು ರಿಲೀಸ್ ಮಾಡೋಣ. ಎಲ್ಲರಿಗೂ ಜೈ ಆಂಜನೇಯ. ಸ್ನೇಹಿತರೆ, Bronze back Tree snake ಅಂದರೆ ರಾಮಬಾಣದ ಹಾವು. ಇದೊಂದು ಸ್ಪೆಂಡರ್ ಬೈಕಲ್ಲಿ ನಾವು ಸಂರಕ್ಷಣೆ ಮಾಡಿದ್ದು. ಇದಕ್ಕೆ ಜಾಗ ಅಂದರೆ ನೋಡಿ ಹಿಂಗೆ ಮರದ ಮೇಲೇ ಇದು ಜಾಸ್ತಿ ವಾಸಗಳು ಮಾಡೋದು. ಅದಕ್ಕೆ ತಂದು ಇದನ್ನು ಮರದ ಮೇಲೇ ತಂದು ಇದನ್ನು ರಿಲೀಸ್ ಮಾಡಿದ್ದೀನಿ. ಇದು ಬಂದು ನಮ್ಮ ರಾಯರದೊಡ್ಡಿ ಸಂರಕ್ಷಣೆ ಮಾಡಿದ್ದು. ಅಲ್ಲಿಂದ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಆಯಿತು. ಮತ್ತು ಸ್ನೇಹಿತರೆ, ನಾನು ಎಲ್ಲ ಹೇಳ್ತಾ ಇದ್ದೀನಿ, ಸೇವ್ ಸ್ನೇಕ್ ಸೇವ್ ನೇಚರ್. ಮತ್ತೆಲ್ಲರಿಗೂ ಜಯ ಆಂಜನೇಯ.